Day nineteen ಬೆಳಗ್ಗೆ ಒಂದು ಆರು ಮುಕ್ಕಾಲು ಏಳು ಗಂಟೆಗೆ ಹೋಟೆಲ್ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಮನೆ ಒರೆಸ್ತಾ ಇರೋದು. ಸೊ ಮನೆ ಎಲ್ಲ ಒರೆಸ್ಬೇಕು. ಏನಕ್ಕೆ ಒರೆಸ್ತಾ ಇದ್ದೀನಿ, ಹೋಟೆಲ್ ಹತ್ರನೂ ಹೋಗದೆ, ಹೋಟೆಲ್ ಕೆಲಸ ಮಾಡೋಕ್ಕೂ ಹೋಗದೆ ಅಂದರೆ, ಸೊ ಏನೋ ಕ್ಲೀನ್ ಮಾಡೋದಿತ್ತು. ಮೊನ್ನೆದು ಸ್ವಲ್ಪ ಟೊಮೆಟೊ ಚಟ್ನಿ ಎಲ್ಲ ಇದ್ದಿದ್ದರಿಂದ ಸೊ ಅಷ್ಟೊಂದು ಕೆಲಸ ಏನಿರಲಿಲ್ಲ. ಹಾಗಾಗಿ ನಾನು ಬೇಗನೆ ಮನೆ ಒರೆಸ್ಬಿಟ್ಟು ಬಂದುಬಿಡ್ತೀನಿ. ಆಮೇಲೆ ನನಗೂ ಕೂಡ ಸ್ವಲ್ಪ ಈಸಿ ಆಗುತ್ತೆ ಸ್ನಾನ ಮಾಡ್ಕೊಂಡು ಒಂದೇ ಸತಿ ಹೋಟ್ಲ್ ಹತ್ರ ಹೋಗೋದಕ್ಕೆ ಅಂತ ಹೇಳಿಬಿಟ್ಟು ಹೇಳಿಬಿಟ್ಟು ಬಂದು ನಾನು ಮನೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನೀಟಾಗಿ ಎಲ್ಲ ಕಡೆ ಸಂದು ಇದನ್ನೆಲ್ಲ ನೀಟಾಗಿ ಎಳೆದು ಒರೆಸಿ ಎತ್ತಿ ಇಡೋಷ್ಟ್ರೊಳಗೆ ಸಾಕು ಸಾಕಾಗ್ಬಿಡುತ್ತೆ. ಸೊ ಒಂದೊಂದೇ ಒಂದೊಂದೇ ಕೆಲಸ ನನಗೂ ಮಾಡಿ ಮಾಡಿಬಿಟ್ಟು ಹೋಟೆಲ್ ಹೋಗಿ ಹೋಟೆಲ್ಗೆ ವೈಟ್ ಚಟ್ನಿ ರುಬ್ಬೋಷ್ಟ್ರೊಳಗಾಗಿ ಏಳು ಏಳುವರೆ ಆಗೋಗಿತ್ತು. ಅನ್ನದ ಇದು ಬಂದಿಲ್ಲ, ವಿಸಿಲ್ ಬಂದಿರಲಿಲ್ಲ ಎಷ್ಟೊತ್ತಾದರೆ ನಾನು. ಸೊ ವಿಸಿಲ್ ಬಂದಿಲ್ಲ ಅಂತ ಅಷ್ಟೇ ವೆಯ್ಟ್ ಮಾಡಿಕೊಂಡು ಆವಾಗಲೂ ಎಂಟು ಎಂಟೂವರೆ ಆಗೋಯಿತು. ಸೊ ಅವತ್ತು ಇವತ್ತು ಕೂಡ ಏನು ತೊಂದರೆ ಅಂದರೆ, ಬಿಸ್ನೆಸ್ ತುಂಬ ಕಡಿಮೆ ಆಗಿರೋದ್ರಿಂದ ಹೋಟೆಲ್ ಹತ್ರ ಹೋದರೂ ಏನು ಅಷ್ಟೊಂದು ಬೆನಿಫಿಟ್ ಅಂದರೆ ವ್ಯಾಪಾರ ಆಗ್ತಾ ಇರೋದಿಲ್ಲ. ಸೊ ಹಾಗಾಗಿ ಏನು ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಎಷ್ಟಾಗುತ್ತೋ ಅಷ್ಟನ್ನು ಇದು ಇದ್ರಾಗ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಎಷ್ಟು ಕಡಿಮೆ ಮಾಡಿದ್ರೆ ಕೂಡ ಉಳಿಯೋದು ಉಳಿದೇ ಉಳಿಯುತ್ತೆ. ಇನ್ನು ಹೋಟೆಲ್ ಹತ್ರ ಯಾರೂ ಇರಲಿಲ್ಲ, ನಾನೇ ಇದ್ದೆ ಹೋಟೆಲ್ ಹತ್ರ. ಕೆಲಸಕ್ಕೆಲ್ಲ ಹೋಗ್ಬಿಟ್ಟು ಬಂದು ಆ ಪಾತ್ರೆ ಎಲ್ಲ ಏನಿದೆ ಅದನ್ನೆಲ್ಲ ಹಂಗಂಗೆ ಹಸುಗೆ ಹಾಕೋಣ ಅಂತ ಹೇಳ್ಬಿಟ್ಟು ಹಂಗಂಗೆ ಎಲ್ಲ ಎತ್ತಿಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಪಾ ಎಲ್ಲ ಜೋಡಿಸ್ತೀನಿ. ಜೋಡಿಸ್ಬಿಟ್ಟು ಬಂದು ಮನೆಗೆ ಬಂದು ಬಟ್ಟೆ ನೆನೆಸ್ಬಿಟ್ಟು ಹೋಗಿದ್ದೆ. ಒಂದು ಮೂರು ನಾಲ್ಕು ದಿನದ ಬಟ್ಟೆ ಸ್ವಲ್ಪ ಸ್ವಲ್ಪನೇ ಒಗೆದು ಜಾಲಿಸ್ಬಿಟ್ಟು ಹಾಕ್ತಾಯಿದ್ದೆ. ಸೊ ಮಗಳು ಬಂದು ಅವಲಕ್ಕಿ ಹಾಕ್ತಾಯಿದ್ಲು ಹೋಟೆಲ್ಗೆ. ಸೊ ಹಾಗಾಗಿ ಅವಳಿಗೆ ಹಾಕು ಅಂತ ಹೇಳ್ಬಿಟ್ಟು ನಾನು ಎಲ್ಲ ಒಂದೊಂದೇ ಒಂದೊಂದೇ ಜಾಲಿಸ್ತಾಯಿದ್ದೆ. ಟೀ ಇಡಬೇಕಾಗಿತ್ತು, ಹೇಗೂ ಎದ್ದಿದ್ದೀನಿ ಅಂತ ಹೇಳಿಬಿಟ್ಟು ಸೈಡಲ್ಲೆಲ್ಲ ಅಲ್ಲೆಲ್ಲ ಕ್ಲೀನ್ ಮಾಡಿ ಆಮೇಲೆ ಜಾಲಿಸಿ ಹಾಕೋಣ, ಅಷ್ಟರೊಳಗೆ ಟೀ ಕೂಡ ಇಡೋಣ ಅಂತ ಹೇಳಿ ಒಂದೊಂದೇ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಹಾಗೆಯೇ ಏನಪ್ಪ ಅಂದರೆ, ಮನಸ್ತಾಪಗಳು ಬಂದಾಗ ಅದನ್ನು ಮುರಿಬೇಕಾ ಇಲ್ಲ ಅಹಂಕಾರವಾಗಿರಬೇಕಾ ಅನ್ನೋದೊಂದೊಂದು ಟಾಪಿಕ್ ತೊಗೊಂಡಿದ್ದೀನಿ ನಾನು. ಅಹಂಕ ಅಂದರೆ ಏನಾದರೂ ಮನಸ್ತಾಪ ಬಂದಾಗ ನಾನಾ ನೀನಾ ಅಂತ ನಾವು ಕೂರಬಾರ್ದು. ಸೊ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ನಾವು ಅದನ್ನು ತಿದ್ದುಕೊಂಡು ಹೋಗುವಂಥ ಒಂದು ಇದನ್ನು ಇರಬೇಕು. ಇಲ್ಲ ಅವರಾದರೂ ಸೈಲೆಂಟ್ ಆಗಬೇಕು, ಇಲ್ಲ ಅವ್ರು ಸೈಲೆಂಟ್ ಆಗಲ್ಲ ಅಂತ ಗೊತ್ತಾದಾಗ ನಾವಾದರೂ ಸೈಲೆಂಟ್ ಆಗಬೇಕು. ಯಾಕೆ ನಾನು ಈ ಮಾತನ್ನ ಹೇಳ್ತೀನಿ ಅಂದರೆ, ಅವರೇನಾದರೂ ಸೈಲೆಂಟ್ ಆಗದೇ ಇದ್ದಾಗ ಸಂಸಾರ ಹಾಳಾಗೋಗೋದಂತೂ ನಿಜ ಅಲ್ವಾ. ನಾವು ನಾನಾ ನೀನಾ ಇಲ್ಲ ನಾವಾ ನೀವಾ ಅಂತ ಅಂದ್ಕೊಂಡು ಕೂತ್ಕೊಂಡಾಗ ಎಷ್ಟೋ ಮನೆ ಒಂದು ಒಡೆಯುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗೆ ಒಡೆಯೋದಕ್ಕೆ ನಾವು ದಾರಿ ಮಾಡಿ ಕೊಡಬಾರ್ದು.
ಅಂತ ಹೇಳ್ತಾ ಇದ್ದೀನಿ. ಸುಮಾರು ಜನ ಈಗಿನ ಕಾಲದ ಹೆಣ್ಮಕ್ಳಿಗೆ ಏನು ಹೇಳಿದ್ರು ಅರ್ಥ ಆಗೋದಿಲ್ಲ. ನಾನು ನಾನೇನು ಕಮ್ಮಿ ಅಲ್ಲ, ಅವರೇನು ಹೆಚ್ಚಲ್ಲ ಅಂತ ಹೇಳೋಂಗೆ ಇದು ಮಾಡ್ತಾರೆ. ಅವ್ರಿಗೆ ಸರಿ ಸಮ ನಾನು ದುಡಿತಾ ಇದ್ದೀನಿ ಅಂತ ಹೇಳೋ ಮಾತುಗಳು ಕೂಡ ಮಾತಾಡ್ತಾರೆ. ಸೊ ಯಾರು ಯಾರಿಗೂ ಕಡಿಮೆನೂ ಅಲ್ಲ, ಯಾರು ಯಾರಿಗೂ ಹೆಚ್ಚು ಅಲ್ಲ. ಸೊ ಒಂದು ಜೀವನ, ಒಂದು ಸಂಸಾರ ಅಂತ ಒಂದು ಆದಮೇಲೆ ಎಲ್ಲದನ್ನು ಸರಿ ಸಮಾನವಾಗಿ ತೂಗಿಸ್ಕೊಂಡು ಅದನ್ನು ನಮ್ಮ ಕೈ ಹಿಡಿತದಲ್ಲಿ ನಾವು ಹಿಡ್ಕೊಂಡು ಹೋಗಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಈಗ ರಸಕ್ಕೆ ರಸ ಎಲ್ಲ ಮಧ್ಯಾಹ್ನನೇ ಮಾಡಿದ್ದೆ ನಾನು. ರಸ ಮಾಡಿಬಿಟ್ಟು ಅನ್ನ ಮಾಡಿ ಊಟ ಮಾಡಿದ್ದೆ. ನನಗೆ ಊಟ ಸೇರಿರಲಿಲ್ಲ. ಸೊ ಇನ್ನೇನಪ್ಪ ಮಾಡೋದು ಅಂದರೆ ನಂಗೆ ರಸ ಬೇಡ, ಚಿತ್ರಾನ್ನ ಬೇಕು ಅಂತ ಹೇಳಿದ್ರು. ಅವ್ರಿಗೆ ಚಿತ್ರಾನ್ನ ಮಾಡಿದೆ. ಚಿಕ್ಕಮ್ಮ ಬಂದು ಸಾಂ ಸೊಪ್ಪು ಸಾಂಬಾರು ಕೊಟ್ಟು ಕಳಿಸಿದ್ರು, ಅದು ಅಳಸೋಗಿತ್ತು. ಅದಕ್ಕೆ ಟೊಮೆಟೊ ಗೊಜ್ಜು ಮಾಡೋಣ ಅಂತ ಹೇಳಿಬಿಟ್ಟು ಟೊಮೆಟೊ ಗೊಜ್ಜು ಚಿತ್ರಾನ್ನ ಮಾಡಿದೆ. ಅನ್ನ ಇತ್ತು, ಮುದ್ದೆ ಮಾಡಿಬಿಟ್ಟು ಪಾತ್ರೆ ಉಜ್ಜೋಣ ಅಂದ್ಕೊಂಡೆ, ಬಟ್ ನನ್ನ ಕೈಯಲ್ಲಿ ಆಗಲಿಲ್ಲ. ನಾನು ಒಂದು ವೀಕಿಂದ ಹೇಳ್ತಿದ್ದೀನಲ್ವ, ನನಗೆ ಯಾಕೋ ತುಂಬ ಹುಷಾರಿಲ್ಲ, ಹೊಟ್ಟೆ ಫುಲ್ಲು ನೋವ್ತಿದೆ ಅಂತ. ಸೊ ಹಾಗಾಗಿ ಏನು ನನ್ನ ಕೆಲಸ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ. ಒಂದು ಕಡೆ ಚಿತ್ರಾನ್ನಕ್ಕಿಟ್ಟೆ, ಇನ್ನೊಂದು ಕಡೆ ಟೊಮೆಟೊ ಬಾತ್ಗೆ ಅಂತ, ಟೊಮೆಟೊ ಗೊಜ್ಜಿಗೆ ಅಂತ ಇಟ್ಬಿಟ್ಟು ಎಲ್ಲ ಮಾಡಿಕೊಂಡು ಹೋಗಿ ರಸ ಕೊಟ್ಬಿಟ್ಟು ಬಂದು ಓಹೋ ಕೊಟ್ಬಿಟ್ಟು ಬರೋಕ್ಕೆ ಹೋಗಿದ್ದೆ. ಅಷ್ಟರೊಳಗೆ ನನ್ನ ತಂಗಿ, ಅಕ್ಕ ನಾನು ಕೆ ಎಫ್ ಸಿ ತಂದಿದ್ದೀನಿ, ತೊಗೊಂಡೋಗು ಮನೆಗೆ ಅಂತ ಹೇಳಿದ್ಲು. ಸೊ ತೊಗೊಂಬಂದು ತಿಂದ್ಬಿಟ್ಟು ಮಲಗಿದ್ದೇನೆ. ಅಷ್ಟೇ ಕೆಲಸ ಇವತ್ತಿಂದು, ಏನು ಅಂತ ಏನು ಕೆಲಸ ಇರಲಿಲ್ಲ ನನಗೆ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೊ ಮನಸ್ತಾಪಗಳು ಬಂದಾಗ ನಾವು ಅದನ್ನು ಹೇಗೆ ನಿಭಾಯಿಸಬೇಕು, ನಾವು ಅದನ್ನು ಹೇಗೆಲ್ಲ ನಾವು ಅದನ್ನು ಮುಂದಕ್ಕೆ ಒರೆಸ್ಕೊಂಡು ಹೋಗಬಾರ್ದು ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳಿದ್ದೀನಿ. ಯಾಕಂದರೆ ಸುಮಾರು ಮನೆಗಳಲ್ಲಿ ಈ ಒಂದು ಇದನ್ನು ಇಲ್ಲ ಅದನ್ನೇ ಎಳೆದು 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 ಏನಾಗುತ್ತಂದರೆ ಅವ್ರ ಸಂಬಂಧಗಳೇನೆ ಕಿತ್ತು ಹೋಗುವಂಥ ಒಂದು ಪರಿಸ್ಥಿತಿಗೆ ತಂದ್ಕೊಂಬಿಟ್ಟಿರ್ತಾರೆ ಅವ್ರಾಗ ಅವರೇನೆ. ಸೊ ಹಂಗೆ ಆಗೋದು ಬೇಡ. ಎಷ್ಟೇ ಮನಸ್ತಾಪಗಳಿದ್ರೆ ಕೂಡ ಅದನ್ನು ಅಲ್ಲಿಂದ ಅಲ್ಲಲ್ಲಿಗೆ ಅಲ್ಲಿಂದ ಅಲ್ಲಲ್ಲಿಗೆ ಸರಿಪಡಿಸ್ಕೊಂಡು ಹೋಗುವಂಥ ಶಕ್ತಿ ದೇವರು ಎಲ್ಲರಿಗೂ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಯಾರು ಕೂಡ ಅಷ್ಟೇ ಮುಂದಕ್ಕೆ ಎಳ್ಕೊಂಡು ಹೋಗಬೇಡಿ, ಏನೇನು ಒಂದು ಇದಿದೆ ಅದನ್ನ ಅಲ್ಲಲ್ಲೇ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಡೈಲಿ ಡೈಲಿ ವ್ಲಾಗ್ಸ್ ಇರುತ್ತೆ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಪೂರ್ತಿ ವೀಡಿಯೋಸ್ನ ನೋಡಿ. ಯಾಕೆಂದರೆ ಡಾಲರ್ ಇನ್ನೂ ತುಂಬಾ ಇದೆ ಕಂಪ್ಲೀಟ್ ಆಗೋದು. ಡಾಲರ್ ಕಂಪ್ಲೀಟ್ ಆಗಿ ಮಗಳು ಸ್ಕೂಲ್ಗೆ ಹೋಗೋಷ್ಟ್ರೊಳಗಾಗಿ ಅವಳಿಗೆ ನಾನು ಫೀಸ್ ಕಟ್ಟೋ ಥರ ಆಗಲಿ ಅಂತ ಕೇಳ್ಕೊಳ್ತಾ ಬನ್ನಿ ಕಂಟಿನ್ಯೂ ಮಾಡೋಣ ವ್ಲಾಗ್ನ.